ಕರ್ನಾಟಕ ಭೋವಿ ಜನಸೇವಾ ಸಂಘ ಅಧ್ಯಕ್ಷ ಮತ್ತು ಇ ಎಸ್ ಐ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷ ಭಗವಾನ್ ಭೋವಿ ಅಂತ. ನಮ್ಮ ಮಹಾನಗರ ಪಾಲಿಕೆ ಇಪ್ಪತ್ತ್ಮೂರನೇ ಅಧ್ಯಕ್ಷರಾದ ಶ್ರೀ ನಮ್ಮ ಕಾಂಗ್ರೆಸ್ ವತಿಯಿಂದ ಪಾರ್ವತಿ ಮ ವರ್ಷ ಮಾನೆ ಇವರಿಗೆ ನಾನು ಸ್ವಾಗತ ಕೋರುತ್ತಾ ಮತ್ತು ಕೆಲವು ಮನವಿಗಳು ಕೊಟ್ಟಿವಿ. ಈಗ ನಾವೊಂದು ಎಂಟು ಮನವಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಕೊಟ್ಟಿದ್ದೀನಿ. ಅದು ಮನವಿ ಏನಂದ್ರೆ, ಈಗ ಕಾರ್ಪೊರೇಷನ್ದಾಗ ಮೊದಲು ದೊಡ್ಡ ದೊಡ್ಡ ಡಬ್ಬಿ ಇಟ್ಟಿದ್ರು ಕಸ ಚೆಲ್ಲು, ಅವೆಲ್ಲ ಕ್ಯಾನ್ಸಲ್ ಮಾಡಿ ಬೊಲೊರೋ ಗಾಡಿ ಟಮ್ ಟಮ್ ಮ್ಯಾಗ ಮಾಡ್ಯಾರ. ಆದ್ರೆ ಇನ್ನು ಕಸ ಹೋಗ್ತಾ ಇಲ್ಲ. ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ದೊಡ್ಡ ಡಬ್ಬಿ ಮೊದಲಿನಂತೆ ಇಡಬೇಕು ಮೇನ್ ಮೇನ್ ಚೌಕ್ಗಳಲ್ಲಿ. ಎಲ್ಲ ಕಸ ಹಾಕೋರು ಏನು ಮಾಡ್ತಾರೆ, ಯಾರು ಇಲ್ಲ ಡಬ್ಬ್ಯಾಗ ಹಾಕಿ ಹೋಗ್ತಾರೆ. ಏಯ್ಟಿ ಪರ್ಸೆಂಟ್ ಕಸ ಆಟೋಮೆಟಿಕ್ ಆಗಿ ಡಬ್ಬ್ಯಾಗ ಹೋಯ್ತಂದ್ರೆ ಮತ್ತು ಹೊರಗಡೆನೂ ಜಲ್ದಿ ಇದು ಆಗ್ತದೆ, ಕಸ ಹೊಡೆಯೋರು ಅನುಕೂಲ ಆಗ್ತದೆ. ಮತ್ತು ಈಗ ಇನ್ನೊಂದು ಬೇಡಿಕೆ ಏನಂದ್ರೆ, ಎರಡನೇದು, ಗುಲ್ಬರ್ಗದಾಗ ಏನು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ದು ಏನು ಗಾರ್ಡನ್ಗಳು ಬರ್ತಾವೆ ಗುಲ್ಬರ್ಗ ಸಿಟಿ ತುಂಬ, ಅವು ಗಾರ್ಡನ್ಗಳು ಪೂರ್ಣ ಸ್ವಚ್ಛಗೊಳಿಸ್ಬೇಕು, ವಾಕಿಂಗ್ ತಿರುಗಾಡಪ್ಲೆ ಮಾಡಬೇಕು. ಅಲ್ಲಿ ಬೋರ್ ಹಾಕಿ ಎಲ್ಲ ಗಾರ್ಡನ್ದಾಗ ಫಿಲ್ಟರ್ ದೊಡ್ಡ ದೊಡ್ಡ ಮಷಿನ್ ಕೂಡಿಸ್ಬೇಕು. ಪಬ್ಲಿಕ್ ಕುಡಿಯೋ ನೀರನ್ನು ಒಯ್ಬೋದು, ಪಬ್ಲಿಕ್ನು ಕುಡಿಬೋದು, ಈ ರೀತಿ ಮಾಡಬೇಕು. ಮತ್ತು ಮೂರನೇ ಬೇಡಿಕೆ ಏನಂದ್ರೆ, ಈ ಗುಲ್ಬರ್ಗದಾಗ ಮಳೆ ಹೆಚ್ಚಾಗಿ ಭಾಳ ಖಡ್ಡಗಳು ಬಿದ್ದಾವೆ. ಖಡ್ಡ ಒಂದೊಂದು ಒಂದೊಂದು ಫೀಟಿಗೆ ಬಿದ್ದಾವೆ, ಅರ್ಧ ಫೀಟಿಗೆ ಬಿದ್ದಾವೆ. ಆ ಟೂ ವೀಲರ್ ಮ್ಯಾಗ ಮಳೆ ಬಂದಾಗ ಯಾರೇ ಸ್ಪೀಡಾಗಿ ಹೋದ್ರೆ ಆ ಖಡ್ಡದಾಗ ಗಾಡಿ ಜಂಪ್ ಆಗಿ ಪಲ್ಟಿಯಾಗಿ ಏನಾರ ಜೀವಕ್ಕೆ ಆಗ ಅಕ ಅವ ಆಘಾತ ಆಗಂಥದ್ದು, ಅನಾಹುತ ಆಗಂಥ ಒಂದು ಸಂಭವ ಇರ್ತದೆ. ಅದಕ್ಕೆಲ್ಲ ನಾವು ಮ ಮೇಯರ್ ಅವರಿಗೆಲ್ಲ ಮನವಿ ಮಾಡ್ಕೊಂಡಿವಿ. ಈ ಒಂದು ಡಾಂಬರು ತುಂಬಿದ ಗಾಡಿ, ಒಂದು ಹತ್ತು ಲೇಬರ್ ಸತತ್ ಇಪ್ಪತ್ನಾಲ್ಕು ಗಂಟೆ ಅದು ಖಡ್ಡ ಮುಚ್ಚೋ ಸಲುವಾಗಿ ಹಮೇಶ ಇಡಬೇಕು. ಅವಾಗಲ್ಲಿ ಗುಲ್ಬರ್ಗದಾಗ ಖಡ್ಡ ಮುಚ್ಚಕ್ಕೆ ಸಾಧ್ಯ. ಅದಕ್ಕೆ ಗುಲ್ಬರ್ಗ ಭಾಳ ದೊಡ್ಡದು, ಅಷ್ಟು ಸರಳ ಅಲ್ಲ. ಮತ್ತು ಇನ್ನೊಂದು ಏನದಂದ್ರೆ, ಈಗ ಲೈಟ್ಗಳು ನೋಡ್ರಿ ಗುಲ್ಬರ್ಗದಾಗ ಹೆಂಗೆ ಹಾಕ್ಯಾರಂದ್ರೆ, ಅವ್ರವ್ರು ಯಾರು ಕಟ್ಟಿ ಬಿಟ್ಟು ಬಿಟ್ಟು ಲೈಟ್ ಹಾಕ್ಕೊಂಡ್ರು ಅವ್ರು ವಾರ್ಡ್ನಾಗ ಫುಲ್ ಲೈಟ್ ಅವ. ಈಗ ನೀವು ಅಲ್ಲಿ ಪಿ ಎನ್ ಟಿ ಬಲ್ಲಿ ನೋಡ್ರಿ, ಎಷ್ಟು ಬೇಕಷ್ಟು ಲೈಟ್ ಅವ. ಕೆಲವು ಜಾಗನ ಒಟ್ಟೆ ಲೈಟ್ ಇಲ್ಲ. ಈ ಕಾರಣ ಏನಂದ್ರೆ, ಯಾರು ಕಟ್ಬಿಟ್ಟು ಬಿಟ್ಟು ಹಾಕೋತಾರೆ ಅವ್ರದ್ದೇ ಅಂತ. ಇದು ನಾ ಮಹಾನಗರ ಪಾಲಿಕೆ ಈ ರೀತಿ ಪರಿಗಣಿಸ್ಬಾರ್ದು. ಗುಲ್ಬರ್ಗ ಪೂರ ಅವ್ರದ್ದೇ ಅದ. ಅವ್ರೇನು ಮಾಡಬೇಕು, ರಾತ್ರಿ ಎಂಟು ಗಂಟೆಲಿಂದ ಇಡೀ ಗುಲ್ಬರ್ಗ ಸುತ್ತಲೂ ತಿರುಗಾಡಬೇಕು. ಯಾವ ಕಂಬಕ್ಕೆ ಲೈಟ್ ಇಲ್ಲ, ಇವ್ರು ಹೋಗಿ ಕಂಬದ ನಂಬರ್ ಬರ್ಕೊಂಡು ಹಂಗೆ ಗುಲ್ಬರ್ಗ ತುಂಬ ಹಾಕಪ್ಲಿ ಮಾಡಬೇಕು. ಯಾಕಂದ್ರೆ ಸುಮ್ಮ ಸುಮ್ಮನೆ ಒಬ್ಬೊಬ್ಬರಲ್ಲಿ ಹತ್ತು ಲೈಟ್ ಹಾಕೋದು, ಒಬ್ರಿಗೆ ಒಂದು ಲೈಟ್ ಇಲ್ಲ, ಇದು ಅನ್ಯಾಯ ಆಗ್ತದೆ. ಬೇಕಾದ್ರೆ ಇಲ್ಲಿ ಜೌರಿ ಕ್ರಾಸ್ ನಮ್ಮದು ಇಂಡಸ್ಟ್ರಿ ಏರಿಯಾದಾಗ ನೋಡ್ರಿ, ಒಂದು ಲೈಟ್ ಇಲ್ಲ ಅಲ್ಲಿ, ಮತ್ತು ಒಂದು ಪಬ್ಲಿಕ್ ನೆಳ ಇಲ್ಲ. ಮತ್ತು ಅಲ್ಲಿ ನಾವೊಂದು ಸೊಂಡಾಸ್ ಬಾತ್ರೂಮ್ ಹಾಕ್ಸಿದ್ವು, ಅದು ಸಹಿತ ಅರ್ಧಂಬರ್ಧ ನಿಲ್ಲಿಸಿ ಪೂರ್ಣಗೊಳಿಸ್ಲಿಲ್ಲ. ಯಾವ್ಯಾವ ಕೆಲಸ ಕಾರ್ಪೊರೇಷನ್ ಪೂರ್ಣಗೊಳ್ತಾ ಇಲ್ಲ, ಪೂರ್ಣ ಆಗ್ತಾ ಇಲ್ಲ. ಅದಕ್ಕಾಗಿ ನಾವೇನು ಹೇಳ್ತೀವಿ, ಗುಲ್ಬರ್ಗ ಸಿಟಿ ಈಗ ನಾವು ಇದು ಮನೆ ಒಬ್ರಿಗೆ ಕೊಡ್ತಾ ಇಲ್ಲ. ನಾವು ಮುಖ್ಯಮಂತ್ರಿ ಇವರಿಗೆ, ಗೃಹ ಮಂತ್ರಿಗಳಿಗೆ, ಮತ್ತು ಪ್ರಿಯಾಂಕಾ ಸಾಬ್ರಿಗೆ, ಎಮ್ ಎಲ್ ಸಿಗಳಿಗೆ, ಎಮ್ ಎಲ್ಗಳಿಗೆ, ಮತ್ತು ಎಲ್ಲ ಕಾರ್ಪೊರೇಟ್ರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೊಡ್ತಾ ಇದ್ವಿ. ಯಾಕಂದರೆ ಎಲ್ಲರ ಗಮನಕ್ಕೆ ಬಂದರೆ ಇದು ಕೆಲಸ ಜಲ್ದಿ ಆಗ್ಬೋದಂತ. ನನಗೆ ಒಂದೇ ಒಂದು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಇವರು ಮಾತು ಹೇಳಿಕೆಂದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಿಂತ ಗುಲ್ಬರ್ಗ ಒಂದು ಒಂದು ದೊಡ್ಡ ಸಿಟಿ ಅದ. ಇದು ಸ್ವಚ್ಛತೆಗೊಳಿಸಿ ಮತ್ತು ಇವೆಲ್ಲ ಖಡ್ಡಗಳು ಮುಚ್ಚಿ ಏನು ನಾವು ಎಂಟು ಬೇಡಿಕೆಗಳವ ತುರಂತಾಗಿ ಜನರದ್ದು ಇದು ಪ್ರಾಣ ಮತ್ತು ಸ್ವಚ್ಛತೆ ಎಲ್ಲ ಇದನ್ನು ಕಾಪಾಡಬೇಕಂತೇಳಿ ತಮ್ಮೆಲ್ಲ ಗಣ್ಯರ ಬಳಿ ನಂದು ಮನವಿ ಇದೆ.
ಇಲ್ಲ ಸರ್, ಇವಾಗ ಮೊದಲು ಕೂಡ ಮೇಯರ್ ಅವರು ಇದ್ರು, ಅವ್ರಿಗೆ ನೀವು ಮನವಿ ಸಲ್ಲಿಲ್ಲ ಸಲ್ಲಿಸಿಲ್ಲ.
ಇಲ್ಲ, ಮನೆಯವ್ರಿಗೆ ಮೇಯರವ್ರಿಗೆ ಕೊಟ್ಟು ಹಾಂ
ಈಗ ಈ ಈಗ ಈಗಿದ್ದ ಮನ್ ಮೇಯರ್ ಮೇಯರ್ಗೆ ಮಾತ್ರ ಮನವಿ ಸಲ್ಲಿಸ್ತೀರಿ, ಏನು ಕಾರಣ ಅಂತ?
ಕಾರಣ ಅಂದ್ರೆ ಏನ್ರಿ, ಈ ಗುಲ್ಬರ್ಗಾದಾಗ ನೋಡ್ರಿ ನೀವು ಸದ್ದು ಹೋರಿ, ಮಳೆ ಹೆಚ್ಚಾಗಿ ಖಡ್ಡಗಳು ಬಿದ್ದಾವ ಭಾಳ. ಆ ಖಡ್ಡದಾಗ ಏನಾಗ್ತದೆ, ಮಳೆ ಬಂದಾಗ ಖಡ್ಡ ಕಾಣಲ್ಲ. ಎಲ್ಲರ ಜೀವ ಅಂದ್ರೆ ಅಷ್ಟೇ. ಈ ಗರೀಬ್ ಮಂದಿನೇ ಓಡಾಡೋರು ಮಳೆ ಗಿಳೆ, ಶ್ರೀಮಂತ ಮಂದಿ ಏನು ಓಡಾಡ್ತಾರೆ ಬಿಡ್ತಾರೆ ಅವ್ರು ಪಡ್. ಈ ಟೂ ವೀಲರ್ ಮ್ಯಾಗ ಹೋಗೋರು ಏನಾಗ್ಬಿಡ್ತದೆ, ಏಕ್ದಮ್ ಖಡ್ಡದಾಗ ಗಾಡಿ ಸಿಗ್ಬಿತ್ತಲ್ಲ, ಅದು ಡೆಫರೆಂಟ್ ಪ್ರಾಣಕ್ಕೆ ಅಪಾಯನೇ ಆಗ್ತದೆ. ಇಲ್ಲಾಂದ್ರೆ ಏನಾರೇ ಒಂದು ಪ್ರಾಬ್ಲಮ್ ಆಗ್ತದೆ. ಅದು ಒಂದು ಎರಡು ಜಾಗನ ಖಡ್ಡ ಇಲ್ಲ. ನೀವು ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ನೀವು ತಿಮ್ಮಾಪುರ ಚೌಕ್ ತನಕ ಬಂದು ನೋಡ್ರಿ, ಇಲ್ಲಿ ಸರ್ಕಾರ ದವಾಖಾನೆಯಿಂದ ಆರ್ ಟಿ ಕ್ರಾಸ್ ತನಕ ಬಂದು ನೋಡಿ, R T Rajapur cross ತಕ ಹೋಗಿ ನೋಡ್ರಿ, ಮತ್ತು ಸುಲ್ತಾನ್ಪುರ್ ಚೌಕಿಗೆ ಹೋಗಿ ನೋಡ್ರಿ, ಆಳಂದ್ ಚೆಕ್ ಪೋಸ್ಟ್ಗೆ ಹೋಗಿ ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಖಡ್ಡ ಅದಾವ. ನಾ ಹೇಳಲ್ಲ ನಿಮ್ಗೆ, ನೀನು ಹೋಗಿ ನೋಡಿದ್ರೆ ಗೊತ್ತಾಗ್ತದೆ. ಆ ಖಡ್ಡಗಳು ನೋಡಿ ನಾನು ಐದಾರು ಮಂದಿಗೆ ನಾನು ದವಾಖಾನೆ ಅಡ್ಮಿಟ್ ಮಾಡ್ತೀನಿ ಬಿದ್ದವ್ರು. ಆ ಮಳೆ ಬಂದಾಗ ಏನಾಗ್ಬಿಡ್ತದೆ, ಅದು ಖಡ್ಡ ಕಾಣಲ್ಲ, ಏಕ್ದಮ್ ಜಂಪ್ನಾಗ ಗಾಡಿ ಪಲ್ಟಿ ಆಗ್ತದೆ. ಅಂಥ ಟೈಮ್ದಾಗ ಯಾರು ಜೀವ ಆದ್ರೂ ಅಷ್ಟೇ ಅಲ್ರಿ. ಹಿಂಗೆ ಹಂಗೆ ನಾವು ಏನೇನೋ ಯಾಕೋ ಫುಲ್ ಬಜೆಟ್ ಹಾಳು ಮಾಡ್ತಾರೆ, ಜನರದ್ದು ಒಂದು ಒಳ್ಳೇದಕ್ಕೆ ಮಾಡೋದು ಏನು
ಈಗ ಮಾಡದೇ ಇದ್ರೆ ನೀವು ಮನವಿ ಸಲ್ಲಿಸ್ತೀರಿ, ಮಾಡದೇ ಇದ್ರೆ ಏನು ಮಾಡ್ತೀರಿ?
ಮಾಡದೇ ಇದ್ರೆ ನಾವೇನು ಮಾಡ್ತೀವಿ, ಆ ಒಂದು ತಿಂಗಳು ಟೈಮ್ ಕೊಟ್ಟಿವಿ, ಅದಾಗಲಿಲ್ಲ ಅಂದ್ರೆ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ತೀವಿ.
ಸರ್, ಈಗ ಲಾಲ್ಗೇಟ್ ಕ್ರಾಸಿಗೆ ಎಂಟು ತಿಂಗಳಿಂದ ಮೇನ್
ಹಾಂ ನಾ ಹಾಂ
ಇಲ್ಲ, ಕಲ್ತಾ ಇಲ್ಲ.
ಮುಖ್ಯ ರಸ್ತೆ ಅದು.
ಹಾಂ
ಅಲ್ಲಿ ಶಾಲಾ ಕಾಲೇಜು ಮಕ್ಕಳು ಹೋಗ್ತವೆ.
ಹೌದು
ಆಮೇಲೆ ಅದು ಎಲ್ ಐ ಟಿದವರು ಗಾಡಿ ಕೆದರಿ ಪೈಪ್ ಹಾಕ್ಬೇಕಂತ ಸುಮಾರು ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇಟ್ಟರು.
ಹೌದು ಸರ್. ಈಗ ಇನ್ನೊಂದು ಏನು ಮಾಡ್ಯಾರ ಗೊತ್ತೇನು?
ಈಗ ಮೊನ್ನೆ ಒಂದು ಕಾರು ಕೂಡ ಗಾಡಿಯಲ್ಲಿ ಬಿದ್ದಂತ ಘಟನೆ.
ಈಗ ಇನ್ನೊಂದು ನಾವು ಅದು ಯಾಕೆ ಪ್ರೆಸ್ ಮೀಟ್ ಮಾಡಿಲ್ಲ ಅಂದರೆ ಅದು ಕಿರಣ್ ಸ್ಪೂರ್ಗೊಂಡದು ಎಲ್ಲ ಗೊತ್ತಿಲ್ಲ ನಮ್ಗೆ. ಈಗ ಇಪ್ಪತ್ನಾಲ್ಕು ಗಂಟೆ ನೆಳ ಕೊಡ್ತೀವಿ ಅಂತೇಳಿ ಚಲೋ ರೋಡ್ಗಳು ಹಡ್ಡಿ ಇದ್ದಿ ಒಳಗಿನ ಕನೆಕ್ಷನ್ ಕಟ್ ಮಾಡಿ ಅರ್ಧಂಬರ್ಧ ಕನೆಕ್ಷನ್ ಕೊಟ್ಟು ಅದು ಬರೀ ಮಣ್ಣು ಮುಚ್ಚಿದಾರೆ.
ಇಲ್ಲ, ಆಗಿದ್ದು ಎಲ್ಲ ಶಾಸಕ ಎಲ್ಲರೂ ವಿಸಿಟ್ ಕೊಟ್ಟರು.
ಅಲ್ಲಿ ಗಾಡಿಗಳು ಉಲ್ಟಾ ಸಿಬೀಳ್ಗತ್ತಾವ. ಅದು ಎಷ್ಟು ಕೆಲಸ ಮಾಡಿರ್ತಾರೆ ಅದು ಅಷ್ಟು ಮತ್ತೆ ಡಾಮರ್ ಹಾಕಿ ಅದು ಮುಚ್ಚಿ ಬಿಡಬೇಕು. ಆ ರೀತಿ ಕಂಪ್ಲೀಟ್ ಗುಲ್ಬರ್ಗ ಎಲ್ಲಿ ಮುಚ್ಚಿಲ್ಲ. ನೀವು ಎಲ್ಲಿ ಭೀ ನೋಡ್ರಿ ಗಾಡಿ ಎಲ್ಲಿ ಬೇಕಲ್ಲಿ ಗಾಡಿ ಸಿಬೀಳಕತ್ತಾವ. ಅವ್ರು ಎರಡು ಮೂರು ಫೀಟ್ ಗುಂಬಿ ಖಡ್ಡ ಹಾಡ್ಯಾರ, ಆ ಹೊಸ ಪೈಪ್ಲೈನ್ ಹಾಕ್ಯಾರ, ಅದ್ರ ಮೇಲೆ ಏನೂ ಹಾಕಿಲ್ಲ, ಅದೇ ಮಣ್ಣು ಹಾಕ್ಯಾರ, ಆ ಗಾಡಿ ಸಿಬೀಳಕತ್ತಾವ. ಅದೇನೇನು ಮಾಡ್ಬೇಕು ಅವರು, ಬಾಜಿ ಸಿ ಸಿ ರೋಡ್ ಮಾಡಬೇಕು. ಇವತ್ತು ಸುಮ್ಮನೆ ಅರ್ಧ ಕಿಲೋಮೀಟ್ರ್ ಮಾಡಿ ಅಂತ ತಿಳ್ಕೊ, ಅರ್ಧ ಕಿಲೋಮೀಟ್ರ್ ಮುಚ್ಚಿ ಮುಂದಿನ ರೋಡ್ ಮಾಡೋಕೆ ಅವಕಾಶ ಕೊಡಬೇಕು. ಗುಲ್ಬರ್ಗ ತುಂಬ ಬರೀ ಖಡ್ಡ ಹಾಕಿ ಹೋಗ್ಯಾರ, ನೀರಾರು ಬರ್ತಾವಿಲ್ಲ ಗೊತ್ತಿಲ್ಲ. ಆದ್ರೆ ಇವೆಲ್ಲ ಪ್ಲ್ಯಾನಿಂಗ್ ಏನದ, ರೋಡ್ ಮಾಡೋಕ್ಕಿಂತ ಮುಂಚಿತ ಕಡೆ ಇರಬೇಕಾಗಿತ್ತು, ಅವ್ರು ಹಿಂದಗಡೆ ಮಾಡ್ತಾ ಇದ್ದಾರೆ. ಇಂಥವು ಇನ್ನೊಮ್ಮೆ ಆಗಬಾರ್ದು. ಯಾವಾಗಲೂ ಏನದ ಡ್ರೈನೇಜ್ ಪೈಪ್ ಇರ್ಬೋದು, ನೆಲದ ಪೈಪ್ ಇರ್ಬೋದು, ಯಾವೇ ಏನಾದ್ರು ರೋಡ್ ಮಾಡೋಕ್ಕಿಂತ ಮುಂಚಿತ ಕಡೆ ಹಾಕಿದಾಗ ಅದು ರೋಡ್ ಮಜಬೂತ್ ಆಗ್ತದೆ. ಇವ್ರು ರೋಡ್ ಮಾಡಿದ ಬಳಿಕ ಹೊಡೆಯೋ ಕೆಲಸ ಗುಲ್ಬರ್ಗದಾಗ ಭಾಳ ಸ್ಪೀಡ್ನಾಗ ಆಗ್ಯದ, ಹೊಳ್ಳಿ ರಿಪೇರಿ ಆಗೋ ಕೆಲಸನೂ ಆಗಿಲ್ಲ. ಇವ್ರೇನು ರೀಕನೆಕ್ಷನ್ ಕೊಡ್ತಾರೆ, ಅವೆಲ್ಲ ಲೀಕೇಜ್ ಕನೆಕ್ಷನ್ಗಳು ಬೇಕಾದ್ರೆ ನೋಡ್ರಿ, ಮೊದಲಿನ ಕನೆಕ್ಷನ್ ಯಾವ ಕನೆಕ್ಷನ್ ಕೊಡಲ್ಲ ಅಡ್ಡಿದ ಬಳಿಕ. ಇದನ್ನು ತಕ್ಷಣ ಏನದ ಎಲ್ಲ ಉಸ್ತುವಾರಿ ಸಚಿವರು ಮತ್ತು ಮೇಯರ್, ಉಪ ಮೇಯರ್, ಅಧ್ಯಕ್ಷರು, ಇವೆಲ್ಲ ಈಗ ಸಂಬಂಧಪಟ್ಟ ಎಲ್ಲ ಮೆಂಬರ್ಗಳು, ಇದು ಎಮ್ ಎಲ್ ಸಿಗಳು, ಎಮ್ ಎಲ್ಗಳು ಎಲ್ಲ ಸೇರಿಸಿ ಇದನ್ನು ಸಂಪೂರ್ಣ ಮುಗಿಸ್ ಕೆಲಸ ಮುಗಿಸಿ ಜನರಿಗೆ ಸಹಾಯ ಹಂಗೆ ಮಾಡಬೇಕು ಅಂದೇಳಿ ಇವ್ರು ಮಾಡೋಕೆ ವಿಳಂಬ ಮಾಡಿದ್ರೆ ನಾವು ಎಲ್ಲಿ ಬೇಕಲ್ಲಿ ನಾವು ಏನಾರ ಒಂದು ತಿಂಗಳ ನಂತರ ನಾವು ಕಾರ್ಪೊರೇಷನ್ ಎದುರು ಎಲ್ಲ ನಾವು ಹೋರಾಟ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ.
ಈ ವಿಷಯದ ಬಗ್ಗೆ ಏನಾದರೂ ಹೋರಾಟ ಕೈಗೊಳ್ತೀರಂತ ಮುಂದೆ? ರೈಟ್.
ಓಕೆ.